ನಾವು ಮ್ಯಾಟ್ನಿ ಶುರು ಮಾಡಿದಾಗ ಇದು ಇಷ್ಟು ದೊಡ್ಡದಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಈಗ ಬಂದಿರೋ ಗೆಸ್ಟ್ಗಳ ಲಿಸ್ಟ್ ನೋಡಿದ್ರೇನೆ ತುಂಬಾ ಸಂತೋಷ ಮತ್ತೆ ಆಶ್ಚರ್ಯ ಎರಡೂ ಆಗುತ್ತೆ. ಕಟ್ಕೋತಾ ಕಟ್ಕೋತಾ ತುಂಬಾ ದೊಡ್ಡದಾಗ್ಬಿಟ್ಟಿದೆ ಫಿಲಮು. ನಮ್ಮ ರಚಿತಾ ರಾಮ್ ಮೇಡಮ್ ಇರ್ಬೋದು, ಅದಿತಿ ಅವ್ರು ಇರ್ಬೋದು, ನಮ್ಮ ಡಾಲಿ ಧನಂಜಯ್ ಅವರು ಸಪೋರ್ಟ್ ಮಾಡಕ್ ಬಂದಿದ್ದಾರೆ. ಮತ್ತೆ ನಾಗಭೂಷಣ್ ಕೆ ಆರ್ ಪೇಟೆ ಅವರೆಲ್ಲ ಆ್ಯಕ್ಟ್ ಮಾಡಕ್ ಬಂದಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ. ಸೊ ಮ್ಯೂಸಿಕ್ ವಿಚಾರದಲ್ಲಿ ತುಂಬ ಮಾತಾಡೋದೇನು ಇರಲ್ಲ, ಹಾಡೆಲ್ಲ ಕೇಳಿದ್ದೀರಾ. ಮೊನ್ನೆ ರಿಲೀಸ್ ಆಗಿರೋ ಹಾಡು ನಿನಗಾಗಿ ಮಿಡಿಯುವುದು ಹಾಡಿನ ಲಿರಿಸಿಸ್ಟ್ ಹೇಮಂತ್ ಕುಮಾರ್ ಅವರು. ಇವರು ಮುಂಚೆ ಆ, ಒಂದು ಫಿಲಮ್ಗೆ ಹಾಡು ಬರೆದಿದ್ರು ನನ್ನ ಜೊತೆ. ಸೊ ಇದಕ್ಕೆ ಒಳ್ಳೆ ಹಾಡು ಬರೆದಿದ್ದಾರೆ. ಮತ್ತೆ ಬ್ಯಾಕ್ಗ್ರೌಂಡ್ ಸ್ಕೋರು ನಮ್ಮ ಬಕೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಮತ್ತೆ ನನ್ನ ಇಡೀ ಮ್ಯೂಸಿಕ್ ಟೀಮ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಫಿಲಮ್ಗೆ ಅವಕಾಶ ಕೊಟ್ಟ ಪ್ರೊಡಕ್ಷನ್ಗೆ, ಮತ್ತೆ ಎಸ್ಪೆಷಲಿ ನಮ್ಮ ಸತೀಶ್ ಸರ್ಗೆ, ಅವರ ಜೊತೆಗೆ ಐದನೇ ಪಿಕ್ಚರ್ ನಂದು. ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮ್ಯಾಟ್ನಿ ಸಾಂಗ್ ಆಲ್ರೆಡಿ ಎರಡು ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ. ಅದು ನಿನಗಾಗೆ ಸಾಂಗ್ ಅಂತೂ ಐಸ್ ಕ್ಯಾಪ್ಸಲ್ ಸ್ನೋ ಶೂಟ್ ಮಾಡಿ ಇರೋದು ರಿಯಲಿ ಗ್ರೇಟ್ ಸರ್. ಸತೀಶ್ ಸರು ಮತ್ತು ರಚಿತಾ ಮ್ಯಾಮ್ ತುಂಬ you should give credit. ಸಖತ್ತಾಗಿ ಶೂಟ್ ಆಗಿದೆ, ಸಾಂಗ್ಸು ತುಂಬ ಚೆನ್ನಾಗಿದೆ. So all the best to the entire team.
ಖಂಡಿತ ನೀವು ಸಿನಿಮಾ ಇಷ್ಟಪಡ್ತೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. So thank you.
So Satish sir ಸಿನಿಮಾಗೊಂದು ಹಾಡು ಬರೆಯೋ ಅವಕಾಶ ಸಿಕ್ಕಿದೆ. ಸೊ ತುಂಬ ಜನ ನೋಡಿ ಎನ್ಕರೇಜ್ ಮಾಡ್ತಿದ್ದಾರೆ. So thank you very much. Thank you Poorna.
ಮತ್ತು ಪಾರ್ವತಿ ಮ್ಯಾಮ್ಗೆ ಮತ್ತು ಮನೋಹರ್ ಸರ್ಗೆ, ಮೂರು ಜನಕ್ಕೂ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. Thank you.
ನನಗೆ ಅವ ಅವಕಾಶ ಕೊಟ್ಟಂತಹ ಡೈರೆಕ್ಟ್ರಿಗೆ thank you. And ಮಾಧ್ಯಮ ಮಿತ್ರರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸತೀಶ್ ಅವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಸಣ್ಣ ಹೋಟೆಲ್ ಇಟ್ಕೊಂಡು ನಮ್ಮ ಮಕ್ಕಳನ್ನ ಸಾಕಿದ್ದೀವಿ. ಇವತ್ತು ನಮ್ಮ ಕಣ್ಣು ಮುಂದೆ ಅವರು ಬೆಳೀತಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ.
ನೀವಷ್ಟು ಕಷ್ಟಪಟ್ಟಿದ್ದಕ್ಕೆ ಅವ್ರೀಗ ಕಷ್ಟಪಡ್ತಾ ಇದ್ದಾರೆ. ನೀವು ಅಳೋ ಹಾಗೆ ಇಲ್ಲ ಪಾರ್ವತಿ ಅವರೇ, ನಿಮ್ಮ ಅಮ್ಮ ಇಷ್ಟು ಪ್ರೌಡ್ಲಿ ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿಮ್ಮಿಂದ ಕನ್ನಡಕ್ಕೆ ಮತ್ತಷ್ಟು ಅದ್ಭುತವಾದಂತಹ ಸಿನಿಮಾಗಳು ಸಿಗ್ಲಿ. We wish you all the best. Thank you so much ಅಮ್ಮ. ನೀವೀಗ ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ ನಾವು ಕಾರ್ಯಕ್ರಮ ಶುರು ಮಾಡ್ತೀವಿ.
ತುಂಬ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಇವರಿಗೂ ಒಳ್ಳೇದಾಗಲಿ.
Thank you, thank you ಅಮ್ಮ. ಸಿಗೋಣ. Thank you ಅಮ್ಮ, thank you.
ನಾನು ಇಲ್ಲೇ ಹುಟ್ಟಿ ಬೆಳೆದವನು ರಾಜಾಜಿನಗರಲ್ಲಿ. ಆ, ಈ ಮಾಲ್, ಮಂತ್ರಿ ಮಾಲ್, ನಾನು ಅಲ್ಲಿ ಇಲ್ಲೆಲ್ಲ ನಿಂತು ಈ ಥರ ಪ್ರೋಗ್ರಾಮ್ಗಳು ನೋಡಿದ್ದು ನೆನಪು. ಸಣ್ಣ ಪುಟ್ಟ ಮಾ ಪಾತ್ರಗಳು ಮಾಡ್ತಾ ಇದ್ದು ನನ್ನ ಕರ್ಕೊಂಬಂದು ಇಷ್ಟು ಒಳ್ಳೆ ಸಿನಿಮಾದಲ್ಲಿ ಇಷ್ಟು ದೊಡ್ಡ ಪಾತ್ರ ಕೊಟ್ಟಿದ್ದಾರೆ ಕೊ- ಕೊಟ್ಟಿದ್ದಾರೆ ಮೋಹನರ್ ಕಾಂಪ್ಲಿ ಅವರು. Thank you so much ಅಣ್ಣ ಫಾರ್ the opportunity. ಆಮೇಲೆ ಏಪ್ರಿಲ್ ಐದಕ್ಕೆ ಸಿನಿಮಾ ಬರ್ತಾ ಇದೆ, ಎಲ್ಲರೂ ದಯವಿಟ್ಟು ನೋಡಿ. ಆ, ಒಳ್ಳೆ ಸಿನಿಮಾ, ಎಂಟರ್ಟೈನರ್, ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. Thank you.